ಕಾರ್ಗಿಲ್ ಯುದ್ಧಕಾಲ. ಹಿಮಪರ್ವತದ ಮೇಲ್ಭಾಗದಲ್ಲಿ ತೀವ್ರ ತಂಪಿನಲ್ಲಿ ನಮ್ಮ ಸೇನೆಯ ಒಂದು ಪುಟ್ಟ ದಳ ಶತ್ರುಗಳ ದಾಳಿಯನ್ನು ತಡೆಗಟ್ಟಲು ನಿಯೋಜಿತವಾಗಿತ್ತು. ಅವರಲ್ಲಿ ಒಬ್ಬ ಯುವ ಸೈನಿಕ ರವಿ. ಶತ್ರುಗಳು ನಿರಂತರವಾಗಿ ಗುಂಡು ಹಾರಿಸುತ್ತಿದ್ದರು. ಸಹಸೈನಿಕರು ಗಾಯಗೊಂಡಿದ್ದರು. ರವಿ ತನ್ನ ರೈಫಲ್ನಿಂದ ಹೊಡೆದು ಹೊಡೆದು ಶತ್ರುಗಳನ್ನು ಹಿಮ್ಮೆಟ್ಟಿಸುತ್ತಿದ್ದ. ಅವನ ಬಳಿ ಕೊನೆಯ ಒಂದು ಗುಂಡು ಮಾತ್ರ ಉಳಿದಿತ್ತು. ರವಿ ತನ್ನ ಮನದಲ್ಲಿ ತಾಯಿ, ತಂದೆ, ತನ್ನ ಹಳ್ಳಿಯ ಜನ ಮತ್ತು ತಿರಂಗ ನೆನಪಿಸಿಕೊಂಡ. ಅವನು ಯೋಚಿಸಿದ, ನನ್ನ ಜೀವ ಹೋದರೂ ಪರವಾಗಿಲ್ಲ, ಆದರೆ ದೇಶದ ಗಡಿದಾಟೋ ಶತ್ರು ಯಾರೂ ಇರಬಾರ್ದು.
ಅವನು ಕೊನೆಯ ಗುಂಡನ್ನು ಶತ್ರು ಕಮಾಂಡರ್ ಮೇಲೆ ಹಾರಿಸಿದ. ಆ ಹೊತ್ತಿಗೆ ಮತ್ತೊಂದು ಗುಂಡು ಅವನ ಎದೆಯಲ್ಲಿ ತಗುಲಿತು. ರವಿ ಬಿದ್ದಾಗ ಆಕಾಶದಲ್ಲಿ ತಿರಂಗ ಹಾರುತ್ತಿದ್ದಿತ್ತು. ಅವನ ತುಟಿಗಳ ಮೇಲೆ ಅಂತಿಮ ನಗು. ಜೈ ಹಿಂದ್. ನಮ್ಮ ದೇಶದ ಸುರಕ್ಷತೆಗಾಗಿ ನೂರಾರು ವೀರರು ತಮ್ಮ ಪ್ರಾಣತ್ಯಾಗ ಮಾಡುತ್ತಾರೆ. ಅವರ ಬಲಿದಾನವೇ ನಮ್ಮ ಸ್ವಾತಂತ್ರ್ಯದ ನಿಜವಾದ ಬೆಲೆ.
ಮಿಂಚಿನ ವೇಗದಲ್ಲಿ ಬನ್ನಿ. ಇಲ್ಲಿ ಕಥೆಗಳಿವೆ. ಸತ್ಯ, ಪ್ರೇರಣೆ, ಮನರಂಜನೆ ಎಲ್ಲವೂ ಒಂದೇ ಜಾಗದಲ್ಲಿ. ಇದು ಮಿಂಚಿನ ಓಟ. ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ ಕನಸುಗಳ ಓಟ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಜೋಶ್ ಜರ್ನಿಗ ಭಾಗವಾಗಿರಿ.